Hi all, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಸಿಂಪಲ್ಲಾಗಿ ಹಾಗೆ ದೇಹಕ್ಕೆ ತಂಪಾಗಿರುವಂತಹ ರಾಗಿ ಗಂಜಿ ಮಾಡೋದು ಹೇಗೆ ಅಂತ ನೋಡೋಣ. ಇದು ಮಾಡೋದು ತುಂಬ ಸಿಂಪಲ್ಲು. ಬನ್ನಿ, ಇದಕ್ಕೆ ಏನೇನು ಬೇಕು ಅಂತ ನೋಡೋಣ. ನಾವಿಲ್ಲಿ ಒಂದು ಸ್ಪೂನ್ ಉಪ್ಪು, ಹಾಗೆ ಒಂದು ಸ್ಪೂನ್ ನಾವು ಮಜ್ಜಿಗೆಗೆ ಮಾಡಿಟ್ಕೊಂಡಂತಹ ಖಾರ, ಹಾಗೆ ಒಂದು ಐದು ಸ್ಪೂನು ರಾಗಿ ಹಸಿಟ್ಟು ತಗೋ ಹಿಟ್ಟು ತೊಗೊಂಡಿದ್ದೀವಿ. ನೋಡಿ, ಮೂರು ಪದಾರ್ಥದಿಂದ ನಾವು ತುಂಬ ಸಿಂಪಲ್ಲಾಗಿ ರಾಗಿ ಗಂಜಿ ಮಾಡ್ಕೋಬೋದು. ಬನ್ನಿ, ಇವಾಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾವಿಲ್ಲಿ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಕಾಲು ಲೀಟರಷ್ಟು ನೀರು ಹಾಕ್ಕೊತಾ ಇದ್ದೀವಿ. ನೀವು ನೋಡಿ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಾವು ನೋಡಿ, ನಾವು ಈ ಕ್ವಾಂಟಿಟಿ ನೋಡಿಕೊಂಡು ನೀರು ಹಾಕ್ಕೋಬೇಕು. ಬೇಸಿಗೆ ಕಾಲದಲ್ಲಿ ಈ ಟಿಫನ್ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಈ ರಾಗಿ ಗಂಜಿ ಮಾಡ್ಕೋಬೋದು. ಇದನ್ನು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೊಟ್ಟೆನೂ ತುಂಬುತ್ತೆ. ನೀರಿಗೆ ಸ್ವಲ್ಪ ಒಂದೆರಡು ಸ್ಪೂನ್ ರಾಗಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀವಿ. ನಾವಿಲ್ಲಿ ಯೂಸ್ ಮಾಡಿರೋ ರಾಗಿ ಹಿಟ್ಟಿಗೆ ಮೆಂತ್ಯ ಹಾಗೆ ಕರಿಬೇವು ಸೊಪ್ಪನ್ನ ಹಾಕಿ ಬೇಯಿಸಿಸ್ಕೊಂಡಿರೋದು. ಈ ಥರ ಮಾಡಿಕೊಂಡ್ರು ಅದು ತುಂಬ ಸ್ಟ್ರೆಂತ್ ನೀಡುತ್ತೆ ನಮಗೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಬಿಸಿಲಿರೋ ಕಾರಣದಿಂದ ರಾಗಿ ಗಂಜಿ ದೇಹಕ್ಕೆ ತುಂಬ ತಂಪು ನೀಡುತ್ತೆ. ಬೆಳಗ್ಗೆ ಎದ್ದು ಟಿಫನ್ ಬೇಕಿದ್ದರೂ ನೀವು ಮಾಡ್ಕೋಬೋದು. ಒಂದು ನೋಡಿ, ಇವಾಗ ಒಂದು ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಕಲಿಸ್ಕೋಬೇಕು. ಇದರಲ್ಲಿರುವಂತಹ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ರಾಗಿ ಗಂಜಿ ಡಯಟ್ ಮಾಡೋರು ದಿನ ಬೆಳಗ್ಗೆ ಕುಡಿದ್ರೆ ನಿಜವಾಗ್ಲೂ ಅದು ಸಣ್ಣ ಆಗ್ತಾರೆ, ಹಾಗೆ ತುಂಬ ಸ್ಟ್ರಾಂಗ್ ಕೂಡ ಆಗ್ತಾರೆ. ನೀವು ಬೇಕಿದ್ದರೆ ಈ ರಾಗಿ ಗಂಜಿ ಆದಮೇಲೆ ಇದಕ್ಕೆ ಈರುಳ್ಳಿ ಆಗಿರ್ಬೋದು, ಕೊತ್ತಂಬರಿ ಆಗಿರ್ಬೋದು, ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ಕುಡಿದ್ರೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ರಾಗಿ ಗಂಜಿ ಒಂದು ಐದರಿಂದ ಹತ್ತು ನಿಮಿಷ ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಅದು ಗಂಟು ಗಂಟು ಆಗ್ಬಿಡುತ್ತಲ್ವ, ಗಂಟು ಗಂಟು ಇಲ್ದಂಗೆ ಕೈ ಬಿಡ್ದಂಗೆ ಕಲಿಸ್ಕೋಬೇಕು. ಅದು ಸ್ವಲ್ಪ ಗಟ್ಟಿ ಆಗಬೇಕು ರಾಗಿ ಗಂಜಿ. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ರಾಗಿ ಗಂಜಿ ನಮ್ಮ ದೇಹಕ್ಕೆ ಎಷ್ಟು ತಂಪು ನೀಡುತ್ತೆ ಗೊತ್ತಾ? ಇವಾಗ ತುಂಬ ಬಿಸಿಲಾಗಿದೆ, ನೀರು ಕುಡಿದು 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 ಹೊಟ್ಟೆನೇ ತುಂಬೋಗುತ್ತೆ. ಸೊ ಈ ರೀತಿ ರಾಗಿ ಗಂಜಿ ಮಾಡ್ಕೊಂಡು ಕುಡೀರಿ ನಿಮ್ಮ ಮನೇಲಿ. ಹಾಗೆ ನಿಮ್ಮ ಮನೇಲಿರೋ ಎಲ್ಲರಿಗೂ ಕೊಟ್ಟರೆ ಅವ್ರಿಗೂ ತುಂಬ ಹೆಲ್ತಿ ಆಗಿರ್ತಾರೆ ಅವರೆಲ್ಲರೂ. ನೋಡಿ, ಈ ರೀತಿ ಆದಮೇಲೆ ನಾವು ಸ್ಟವ್ನ ಆಫ್ ಮಾಡ್ಕೋಬೇಕು. ಚೆನ್ನಾಗಿ ಕುದಿಸಾದ್ಮೇಲೆ ಸ್ಟವ್ನ ಆಫ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಸಿಂಪಲ್ಲಾಗಿ ನಾವು ರಾಗಿ ಗಂಜಿ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ನಾವು ಇವಾಗ ನಾವು ಮಸಾಲೆ ಮಜ್ಜಿಗೆಗೆ ಮಾಡಿ ಇಟ್ಕೊಂಡಂತಹ ಮಸಾಲೆ ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ದೀವಿ. ಈರುಳ್ಳಿ ಆಗಿರ್ಬೋದು, ಅದೇನು ಹಾಕ್ಕೊತಾ ಇಲ್ಲ, ನೀವು ಬೇಕಿದ್ದರೆ ಹಾಕೋಬೋದು. ರಾಗಿ ಗಂಜಿ ರೆಡಿಯಾಗಿದೆ. ಈ ಬಿಸಿಲಿಗೆ ತಂಪಾಗಿರೋಂಥ ರಾಗಿ ಗಂಜಿ ಮಾಡ್ಕೊಂಡು ಕುಡಿತಾ ಇದ್ದರೆ ತುಂಬ ರುಚಿಯಾಗಿರುತ್ತೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ಅದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಿಮಗೂ ಇದನ್ನೆಲ್ಲ ಯಾವ್ಯಾವ ರೆಸಿಪಿ ಬೇಕು ಅಂತ ಒಂದು ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.